ನಮಸ್ಕಾರ, ನ್ಯೂಸ್ ಅಟ್ 11 AMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಬೆಂಗಳೂರಿನಲ್ಲಿ ನಾಳೆ ಖಾಸಗಿ ವಾಹನಗಳು ಬಂದ್. bengaluru bandhಗೆ ಸಾರಿಗೆ ಇಲಾಖೆ ಸಡ್ಡು. ಸಾರಿಗೆ ಇಲಾಖೆ ಪೂರ್ವ ತಯಾರಿ ಹೇಗಿದೆ? ಬೆಂಗಳೂರಿನಲ್ಲಿ ನಾಳೆ ಖಾಸಗಿ ವಾಹನಗಳು ರೋಡಿಗಿಳಿತಾ ಇಲ್ಲ. ಖಾಸಗಿ ಸಾರಿಗೆ ಒಕ್ಕೂಟದಿಂದ ನಾಳೆ ಬಂದ್ಗೆ ಕರೆಯನ್ನ ಕೊಡಲಾಗಿದೆ. ಶಕ್ತಿ ಯೋಜನೆಯಿಂದ ಖಾಸಗಿ ಸಾರಿಗೆಗೆ ನಷ್ಟದ ಆರೋಪವನ್ನ ಮಾಡ್ತಾ ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ. ನಾಳೆ ಖಾಸಗಿ ಸಾರಿಗೆ ಸೇವೆ ಸಂಪೂರ್ಣವಾಗಿ ಬಂದ್ ಆಗ್ತಾ ಇದೆ. ಇನ್ನು ಮಧ್ಯರಾತ್ರಿ 12ರಿಂದಲೇ ಖಾಸಗಿ ಸಾರಿಗೆ ಬಂದ್ ಅನ್ನ ಮಾಡಲಾಗ್ತಾ ಇದೆ. ನಾಳೆ ಮೆಜೆಸ್ಟಿಕ್ನಿಂದ ಫ್ರೀಡಂ ಪಾರ್ಕ್ವರೆಗೂ ಜಾಥವನ್ನ ಹಮ್ಮಿಕೊಳ್ಳಲಾಗಿದೆ. ಮೆಜೆಸ್ಟಿಕ್ನಿಂದ ಫ್ರೀಡಂ ಪಾರ್ಕ್ವರೆಗೂ ಜಾಥ ಹೋಗಲಿದ್ದಾರೆ. ಪೋಷಕರೇ, ನಾಳೆ ಶಾಲಾ ವಾಹನಗಳು ಕೂಡ ಬರೋದಿಲ್ಲ. ಸೊ ನಿಮ್ಮ ನಿಮ್ಮ ಶಾಲೆಗಳಿಗೆ, ಅಂದ್ರೆ ನಿಮ್ಮ ಮಕ್ಕಳು ಹೋಗ್ತಾ ಇರುವಂತ ಶಾಲೆಗಳಿಗೆ ಕರೆಯನ್ನ ಮಾಡಿ, ಬಸ್ ಬರುತ್ತಾ ಇಲ್ವಾ, ಆಲ್ಟರ್ನೇಟಿವ್ ಏನಾದರೂ ಅರೇಂಜ್ ಮಾಡಿದಾರಾ ಅಥವಾ ನೀವೇ ಬಿಟ್ಟು ಬರಬೇಕಾ, ಒಮ್ಮೆ ವಿಚಾರಿಸ್ಕೊಳ್ಳೋದು ಒಳ್ಳೇದು. ಬೆಂಗಳೂರಿನಲ್ಲಿ ಖಾಸಗಿ ಶಾಲಾ ವಾಹನಗಳು ಬಂದ್ ಆಗ್ತಾ ಇದ್ದಾವೆ. ಕೆಲವೆಡೆ ರಸ್ತೆ ತಡೆದು ಪ್ರತಿಭಟನೆಗೂ ಕೂಡ ನಿರ್ಧಾರವನ್ನ ಮಾಡಿದ್ದಾರೆ. ಖಾಸಗಿ ವಾಹನ ಚಾಲಕರು ನಿರ್ಧಾರವನ್ನ ಮಾಡಿರುವಂಥದ್ದು ನೋಡಬೇಕು ಯಾವ ರೀತಿಯಾಗಿ ಎಫೆಕ್ಟ್ ಇರುತ್ತೆ ಅಂತ. Because almost ಈ ಸಂಘಟನೆಗಳಲ್ಲಿ ಒಡಕು ಜಾಸ್ತಿ. ಒಬ್ಬರು ರಸ್ತೆಗಿಳಿಸ್ತಾರೆ, ಇನ್ನೊಬ್ಬರು ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಾರೆ, ಹಂಗಿರುತ್ತೆ ಪರಿಸ್ಥಿತಿ. ಕಾದ್ ನೋಡ್ಬೇಕು ನಾಳೆ ನಿಜಕ್ಕೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾರ ಇವ್ರುಗಳು ಅಂತ. ಇನ್ನು ಖಾಸಗಿ ವಾಹನ ಮಾಲೀಕರಿಂದ ನಾಳೆ bengaluru bandhಗೆ ಕರೆಯನ್ನ ಕೊಡಲಾಗಿರುವಂತ ಹಿನ್ನೆಲೆಯಲ್ಲಿ ನಾಳೆ ಖಾಸಗಿ ಶಾಲೆಗಳನ್ನ ಬಂದ್ ಮಾಡಲ್ಲ. ಅವರು ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ. ಸೊ ವಾಹನಗಳು ರೋಡಿಗಿಳಿತಾ ಇಲ್ಲ. ಈ ಸಂದರ್ಭದಲ್ಲಿ ಶಾಲೆಗಳು ಬಂದಿರೋದಿಲ್ಲ. ಪೋಷಕರೇ ಮಕ್ಕಳನ್ನ ಶಾಲೆಗೆ ಕರೆತರಬೇಕು. ಕ್ಯಾಂಪ್ಸ್ ಹಾಗೂ ರೂಪ್ಸಾ ಸಂಘಟನೆಗಳಿಂದ ಸೂಚನೆಯನ್ನ ಕೊಡಲಾಗಿದೆ. ಪೋಷಕರೇ ಮಕ್ಕಳನ್ನ ಶಾಲೆಗೆ ಕರೆತರುವಂತೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಬಂದ್ಗೆ ನೈತಿಕ ಬೆಂಬಲ ಅಷ್ಟೇ, ಶಾಲೆ ರಜೆ ಇರೋದಿಲ್ಲ. ಆರ್ಕಿಡ್ ಶಾಲೆಗಳಿಗೆ ನಾಳೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಕೆಲವೊಂದು ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ ಅಷ್ಟೇ. ಆದ್ರೆ ಉಳಿದಂತೆ ಎಲ್ಲಾ ಶಾಲೆಗಳು ಕೂಡ ಆಲ್ಮೋಸ್ಟ್ ಇರುತ್ತೆ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಮಾತ್ರ ಬಂದ್ಗೆ ಕರೆಯನ್ನ ಕೊಡಲಾಗಿದೆಯಲ್ಲ, ಶಾಲೆಗಳು ಆಲ್ಮೋಸ್ಟ್ ಇರ್ತವೆ. ಆದ್ರೆ ಪೋಷಕರೇ ಮಕ್ಕಳನ್ನ ಶಾಲೆಗೆ ಕರೆತಂದು ಬಿಡಬೇಕು ಅನ್ನುವಂಥ ಮನವಿಯನ್ನ ಕ್ಯಾಂಪ್ಸ್ ಮತ್ತು ರೂಪ್ಸಾ ಸಂಘಟನೆಯವರು ಮಾಡ್ಕೊಂಡಿದ್ದಾರೆ.
ಸೋಮವಾರ ಖಾಸಗಿ ಶಾಲಾ ವಾಹನ ಸಂಘಟನೆ ತಮ್ಮ ಗಾಡಿಗಳ ಚಾಲಕರಿಗೆ ಮತ್ತು ತಾವು ಗಾಡಿಗಳು ಓಡಿಸಲ್ಲ ಅಂತ ಹೇಳಿ ಬಂದಿಗೆ ಕರೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಪೆಷಲ್ ಆಗಿ CBZ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಲೆಗಳಲ್ಲಿ ಕೆಲ ಶಾಲೆಗಳು ರಜಾ ಘೋಷಣೆ ಮಾಡಿದೆ ಅಂತ ನಮ್ಮ ಗಮನಕ್ಕೆ ಬಂತು. ಆದರೆ ಬಹುತೇಕ ಶಿಕ್ಷಣ ಸಂಸ್ಥೆಗಳು ಖಾಸಗಿ, ನಾವ್ಯಾರೂ ಕೂಡ ರಜಾ ಕೊಟ್ಟಿರೋದಿಲ್ಲ. ಪಾಲಕ ಪೋಷಕರು ತಮ್ಮ ಸ್ವಂತ ಜವಾಬ್ದಾರಿಯಲ್ಲಿ ಮಕ್ಕಳನ್ನ ಕರ್ಕೊಂಬಂದು ಬಿಡಬೇಕಾಗತ್ತೆ, ಶಾಲೆಗೆ ರಜಾ ಇರೋದಿಲ್ಲ. ಆದರೆ ಎಲ್ಲೆಲ್ಲಿ ಆ ಶಿಕ್ಷಣ ಸಂಸ್ಥೆ ಖಾಸಗಿ ವಲಯದಿಂದ ವಾಹನವನ್ನು ಅವಲಂಬಿಸಿರ್ತಾರೆ. ಅಂಥ ಶಾಲೆಗಳಿಗೆ ಸ್ವಲ್ಪ ಕಷ್ಟವಾಗತ್ತೆ. ಹಾಗಾಗಿ ಸರ್ಕಾರ ಕೂಡ ಈ ಒಂದು ವಿಷಯವಾಗಿ ಆ ಖಾಸಗಿ ವಾಹನ ಚಾಲಕರು ಏನಿದ್ದಾರೆ ಅಥವಾ ಖಾಸಗಿ ಶಾಲಾ ವಾಹನದ ಸಂಘಟನೆಗಳ ಒಂದು ಬೇಡಿಕೆಗೆ ಸ್ಪಂದಿಸಬೇಕು. ಸೋಮವಾರ ಖಾಸಗಿ
ಸೋಮವಾರ ದಿವಸ ರಾಜ್ಯಾದ್ಯಂತ ಖಾಸಗಿ ಏನು ವಾಹನ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನಲ್ಲಿದ್ದಾರೋ ಅಥವಾ ಖಾಸಗಿ ವಾಹನಗಳಿದ್ದಾವೋ, ಬಸ್ಗಳು ಇವೆಲ್ಲವೂ ಕೂಡ ರಜೆಯನ್ನು ಮತ್ತು ಬಂದನ್ನು ಆಚರಿಸ್ತಾ ಇದ್ದಾರೆ. ಸೊ ಆ ವಿಚಾರದಲ್ಲಿ ನಮ್ಮದೇನು ತಕರಾರಿಲ್ಲ, ಅವರ ಹಕ್ಕು ಅದು, ಅವರ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಸೊ ಖಾಸಗಿ ಶಾಲೆಗಳಿಗೆ ಇದು ಸಮಸ್ಯೆ ಆಗುತ್ತೆ, ಖಾಸಗಿ ಶಾಲೆಗಳಿಗೆ ರಜವನ್ನು ಘೋಷಿಸ್ತಾ ಇದ್ದಾರೆ ಅನ್ನೋ ವಿಷಯ ನಮಗೆ ಗೊತ್ತು. ಯಾವುದೇ ಕಾರಣದಿಂದ ಖಾಸಗಿ ಶಾಲೆಗಳು ರಜವನ್ನು ಘೋಷಿಸೋದಿಲ್ಲ. ಸೊ ಅವರ ಎಂದಿನಂತೆ ಶಾಲೆಗಳು ನಡೀತವೆ. ಯಾವ ಶಾಲೆಗಳು ಈ ರೀತಿಯ ಡಿಪಾರ್ಟ್ಮೆಂಟ್ ಅಂದರೆ ಖಾಸಗಿ ಬಸ್ಸುಗಳನ್ನು ಅಥವಾ ಇತರೆ ವೆಹಿಕಲ್ಗಳನ್ನು ನಂಬ್ಕೊಂಡಿರ್ತವೋ ಅಂಥ ಶಾಲೆಗಳು ಬಹುಶಃ ರಜವನ್ನು ಘೋಷಿಸ್ಬೋದು. ಸೊ ಅದು ಅವರಿಗೆ ಬಿಟ್ಬಿಡ್ತೀವಿ. ಬಹುತೇಕ ರಾಜ್ಯದಲ್ಲಿ ಯಾರೂ ಕೂಡ ಖಾಸಗಿ ಶಾಲೆಗಳು ರಜವನ್ನು ಘೋಷಿಸದೆ ಶಾಲೆಗಳು ನಿರಂತರವಾಗಿ.
ಇನ್ನು ಸರ್ಕಾರದ ವಿರುದ್ಧ ಖಾಸಗಿ ಸಾರಿಗೆ ಸಂಘಟನೆ ಸಮರವನ್ನ ಸಾರಿರುವಂಥದ್ದು. ಆಟೋ ಟ್ಯಾಕ್ಸಿ ಸಿಗದೆ ಜನರು ಪರದಾಡುವಂತ ಸಾಧ್ಯತೆ ಇದೆ. ಸಮಸ್ಯೆ ಆಗದಂತೆ ಸಾರಿಗೆ ಇಲಾಖೆ ಮಾಸ್ಟರ್ ಪ್ಲಾನ್ ಅನ್ನು ಮಾಡಿದೆ. ಹೆಚ್ಚುವರಿ 500 BMTC bus ರಸ್ತೆಗಿಳಿಸಲಿಕ್ಕೆ ಸಚಿವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಸರ್ಕಾರದಿಂದ ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಸ್ಕೂಲ್ಗಳಿಗೂ ಕೂಡ BMTC bus ನಿಯೋಜನೆಗೆ ಸೂಚನೆಯನ್ನ ಕೊಡಲಾಗಿದೆ. ಬಂದ್ ಬೆಂಬಲಿಸದ ಆಟೋ ಕ್ಯಾಬ್ಗೆ ಭದ್ರತೆಗೆ ಕ್ರಮವನ್ನ ಕೂಡ ಕೈಗೊಳ್ಳಲಾಗಿದೆ. ಮುಖ್ಯವಾಗಿ airport, Sarjapura, Attibele, Mysuru road, electronic city, Yelahanka, Whitefield ಹಾಗೂ ಔಟರ್ ರಿಂಗ್ ರೋಡ್ ಈ ಭಾಗದಲ್ಲಿ ಹೆಚ್ಚುವರಿ ಬಸ್ ಸೇವೆಯನ್ನ ಕೊಡಲಾಗ್ತಾ ಇದೆ. ಪ್ರಯಾಣಿಕರ ದಟ್ಟಣೆ ಅನುಸಾರ ಬಸ್ ಹೆಚ್ಚಳ ಮಾಡಲಿಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. BMTC traffic controller Vishwanath ಅವರು ನ್ಯೂಸ್ 18ಗೆ ಮಾಹಿತಿಯನ್ನ ಕೊಟ್ಟರು. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆಶಿಕ್, ನಾಳೆ ಖಾಸಗಿ ಬಸ್ ಚಾಲಕರು ಒಂದು ಬಂದ್ಗೆ ಕರೆಯನ್ನ ಕೊಡಲಾಗಿರುವಂಥದ್ದು, ಅದರಲ್ಲಿ ಕೆಲವು ಆಟೋ ಸಂಘಟನೆಯವರು ಕೂಡ ಈಗ ಆಲ್ರೆಡಿ ಬೆಂಬಲವನ್ನ ಕೊಟ್ಟಿರುವಂಥದ್ದು. ಆಲ್ಮೋಸ್ಟ್ ಈ ರೀತಿಯಾಗಿ ಕರೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಒಗ್ಗಟ್ಟು ಇಲ್ಲದೆ ಇರುವಂಥದ್ದನ್ನೇ ನೋಡಿದೀವಿ. ಕೆಲವರು ಕರೆ ಕೊಟ್ರೆ ಇನ್ ಕೆಲವೊಂದ್ ಕಡೆ ಓಡಾಡ್ತಾನೆ ಇರ್ತವೆ ಆಟೋಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು. ಆದ್ರೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಲ್ಲಿ ಯಾವ ರೀತಿಯಾಗಿ ಸರ್ಕಾರದಿಂದ ಕ್ರಮ ಕೈಗೊಳ್ಳಲಾಗ್ತಾ ಇದೆ ಮತ್ತೆ ಬಂದ್ ಯಾವ ರೀತಿಯಾಗಿ ಆಚರಿಸ್ತಾ ಇದ್ದಾರೆ ಖಾಸಗಿ ಬಸ್ ಮಾಲೀಕರೆಲ್ಲ?
ಪೃಥ್ವಿ, ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು ನಾಳೆ ಖಾಸಗಿ ವಾಹನಗಳ ಒಕ್ಕೂಟ ಸಂಘಟನೆ ಒಂದು bengaluru bandh ಆಚರಣೆಯನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ 32 ದೊಡ್ಡ ದೊಡ್ಡ ಸಂಘಟನೆಗಳು ಈ ಒಂದು ಬಂದ್ಗೆ ಬೆಂಬಲವನ್ನ ಕೊಡ್ತಿದ್ದಾರೆ. ಹೆಚ್ಚು ಕಮ್ಮಿ ಅಂದ್ರೆ ಈ ಒಂದು ಖಾಸಗಿ ವಾಹನಗಳು ಒಕ್ಕೂಟ ಹೇಳೋ ಪ್ರಕಾರ 7ರಿಂದ 8 ಲಕ್ಷ ವಾಹನಗಳು ನಾಳೆ ಬೆಂಗಳೂರಿನ ರಸ್ತೆಗೇನೆ ಇಳಿಯೋದಿಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ಅವರು ಕೊಡ್ತಾ ಇರುವಂತದ್ದು. ಜೊತೆಗೆ bengaluru Sangolli Rayanna railway ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ ವರೆಗೂ ಕೂಡ ಒಂದು ಮೆರವಣಿಗೆ ಜಾಥಾವನ್ನ ಮಾಡಿ ಸರ್ಕಾರದ ಗಮನವನ್ನ ಸೆಳೆಯೋದಕ್ಕೆ ಎಲ್ಲಾ ರೀತಿಯಾಗಿರುವಂತಹ ಸಿದ್ಧತೆಯನ್ನು ಮಾಡಿಕೊಂಡಿರುವಂತಹ ಜಾಥಾದಲ್ಲಿ ಸುಮಾರು 10ರಿಂದ 15 ಸಾವಿರ ಅಂದ್ರೆ ಈ ಚಾಲಕರು, ಮಾಲಕರು, ಈ ಒಂದು ಪ್ರತಿಭಟನಾಕಾರರು ಭಾಗವಹಿಸ್ತಾರೆ ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಅವರು ಕೊಡ್ತಾ ಇರುವಂತದ್ದು. ಆದ್ರೆ ಮತ್ತೊಂದು ಕಡೆಯಿಂದ ಸರ್ಕಾರ ಯಾವ ರೀತಿಯಾಗಿರುವಂತಹ ನಿರ್ಧಾರಗಳನ್ನ, ಕ್ರಮಗಳನ್ನ, ಸಿದ್ಧತೆಗಳನ್ನ ಮಾಡ್ಕೋಬೇಕು ಅದನ್ನು ಕೂಡ ಸರ್ಕಾರ ಮಾಡ್ಕೊಳ್ತಾ ಇರುವಂತದ್ದು. ಪ್ರಮುಖವಾಗಿ ನಾಳೆ ಬೆಂಗಳೂರಿನ ಹೊರವಲಯದಲ್ಲಿ ಸುಮಾರು 500ಕ್ಕಿಂತಲೂ ಹೆಚ್ಚಿನ ವಾಹನಗಳನ್ನ ಅಂದ್ರೆ BMTC ಬಸ್ಗಳನ್ನ ರಸ್ತೆಗಿಳಿಸಿ ಸೇವೆಯನ್ನ ಒದಗಿಸೋದಕ್ಕೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಾಗಿರುವಂತಹ ಅಡೆತಡೆಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಕ್ರಮವನ್ನ ತೆಗೆದುಕೊಂಡಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರಿನ ಹೊರವಲಯಗಳು, ಅದು ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಚಂದಾಪುರ, ಅತ್ತಿಬೆಲೆ ಈ ಭಾಗದಲ್ಲಿ ಅತಿ ಹೆಚ್ಚು IT BT ಕಂಪನಿಗಳಿರ್ತವೆ. ಎಲ್ಲಾ ಕಂಪನಿಗಳು ಕೂಡ ಖಾಸಗಿ ಬಸ್ಗಳನ್ನು ಏಜೆನ್ಸಿ ಮುಖಾಂತರವಾಗಿ ತೆಗೆದುಕೊಂಡಿರ್ತಾರೆ. ಜೊತೆಗೆ ಕ್ಯಾಬ್ಗಳನ್ನು ಕೂಡ ಅವರು ಏಜೆನ್ಸಿ ಮುಖಾಂತರವಾಗಿ ತೆಗೆದುಕೊಂಡಿರ್ತಾರೆ. ನಾಳೆ ಒಂದು ಪಕ್ಷ ಅವರೆಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರೆ ಅಲ್ಲೆಲ್ಲೂ ಕೂಡ ಅಂದ್ರೆ IT BT ಕ್ಷೇತ್ರಕ್ಕೆ ಒಂದಿಷ್ಟು ಸಮಸ್ಯೆಗಳಾಗುತ್ತೆ. ಹೀಗಾಗಿ ಅಲ್ಲಿನ ಆ ಒಂದು ಕ್ಷೇತ್ರಕ್ಕೆ ಆದ್ಯತೆ ಮೇರೆಗೆ ನಾಳೆ 500 ಬಸ್ಗಳನ್ನ ಇಳಿಸಿ ಸೇವೆಯನ್ನ ಒದಗಿಸೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿರುವಂತದ್ದು. ಮತ್ತೆ ನಾಳೆ bengaluru bandhನಲ್ಲಿ ಯಾರಿಗೆಲ್ಲ ಭಾಗವಹಿಸೋದಕ್ಕೆ ಒಂದು ಮನಸ್ಸಿಲ್ವೋ ಅವ್ರು ಯಾರೆಲ್ಲ ಮತ್ತೆ ರಸ್ತೆಗಿಳಿದು ತಮ್ಮ ದೈನಂದಿನ ಚಟುವಟಿಕೆಗಳನ್ನ ಆರಂಭ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಭದ್ರತೆಯನ್ನು ಕೊಡೋದಕ್ಕೂ ಕೂಡ ಸರ್ಕಾರ ಈಗಾಗಲೇ ಗೃಹ ಇಲಾಖೆಗೆ ಸೂಚನೆ ಕೊಟ್ಟಿರುವಂತದ್ದು. ಹಿಂದೆನೂ ಕೂಡ ಸಾಕಷ್ಟು ಬಾರಿ bengaluru bandh ನಡೆದಂತ ಸಂದರ್ಭದಲ್ಲಿ ಸ್ವಇಚ್ಛೆಯಿಂದ ಕೆಲಸಕ್ಕೆ ಬಂದಿರೋರ ಪ್ರಮಾಣ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿತ್ತು. ಈ ವೇಳೆಯಲ್ಲಿ ಅಂದ್ರೆ ಅದೇ ಕ್ಷೇತ್ರದ ಆಟೋ ಚಾಲಕರೇ ಆಟೋ ಚಾಲಕರನ್ನ ಬೈದು ಹೊಡೆದಾಡ್ಕೊಡುವಂತ ದೃಶ್ಯಗಳು ಕೂಡ ಬೆಂಗಳೂರಿನಲ್ಲಿ ಕಂಡು ಬಂದಿತ್ತು. ಹೀಗಾಗಿ ನಾಳೆ ಆ ರೀತಿ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಪೊಲೀಸರ ಮೂಲಕವಾಗಿ ಭದ್ರತೆಯನ್ನು ಕೊಡೋದಕ್ಕೆ ಒಂದಿಷ್ಟು ಕ್ರಮಗಳನ್ನ ತೆಗೆದುಕೊಂಡಿರುವಂತದ್ದು. ಇನ್ನು ಖಾಸಗಿ ವಾಹನಗಳ ಒಕ್ಕೂಟ ಅವರು ಹೇಳೋ ಪ್ರಕಾರ ಅವರೊಂದು ಒಂದಿಷ್ಟು ಪ್ರಮುಖ ಒಂದು 7ರಿಂದ 10 ಬೇಡಿಕೆ ಏನಿದೆ ಅವೆಲ್ಲವೂ ಕೂಡ ನಾಳೆನೆ ನಿರ್ಧಾರ ಆಗಿ ನಮಗೆ ಅನುಕೂಲ ಆಗುವ ರೀತಿಯಲ್ಲಿ ಸರ್ಕಾರ ಏನು ಒಂದು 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 ಕ್ರಮವನ್ನ ಜಾರಿ ಮಾಡಬೇಕು. ಒಂದು ವೇಳೆ ನಾಳಿನ bengaluru bandhಗೆ ಒಂದು ಕಿಮ್ಮತ್ತನ್ನ ಸರ್ಕಾರ ಕೊಟ್ಟಿಲ್ಲ ಅಂತಂದ್ರೆ ನಾವು ಕರ್ನಾಟಕ ಬಂದ್ಗೂ ಕೂಡ ಮುಂದಾಗ್ತೀವಿ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಕೂಡ ಅವರು ಕೊಟ್ಟಿರುವಂತದ್ದು. ಪೃಥ್ವಿ,
ಆಶಿಕ್, ಇಲ್ಲಿ ಪ್ರಮುಖವಾಗಿ ಖಾಸಗಿ ಈ ಶಾಲೆಗೆ ಹೋಗುವಂತ ಬಸ್ ಕೂಡ ರಸ್ತೆಗೆ ಇಳಿಯಲ್ಲ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇತ್ತಲ್ಲ. ಅಂದ್ರೆ ಈಗ ಈ ಶಾಲೆಗಳು ಅಂತ ಬಂದಂತ ಸಂದರ್ಭದಲ್ಲಿ ಅವರದ್ದೇ ಆದಂತ ಬಸ್ಗಳಿರ್ತವೆ. ಅಂದ್ರೆ ಈ ಶಾಲೆಯವರು ಕೂಡ ಅದೇ ರೀತಿಯಾದಂತ ನಿರ್ಧಾರವನ್ನ ಕೈಗೊಂಡಿರುವಂತದ್ದು, ಅಥವಾ ಯಾಕೆ ಬೇಕು ಸುಮ್ಮನೆ ರೋಡಿಗೆ ಇಳಿಸಿದ್ರೆ ಯಾರಾದ್ರೂ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡ್ಬಿಟ್ರೆ ಮಕ್ಳಿಗೆ ತೊಂದರೆ ಅನ್ನುವ ಕಾರಣಕ್ಕೋಸ್ಕರ ಸೈಲೆಂಟ್ ಆಗ್ತಾ ಇರೋದು ಅವರು. ಅವ್ರಿಗೆ ಯಾವ ರೀತಿಯಾದಂತ ಒಂದು ಪರ್ಯಾಯವಾಗಿ ಶಾಲೆಗೆ ಕರೆತರುವಂತ ನಿಟ್ಟಿನಲ್ಲಿ ಯೋಜನೆಯನ್ನ ಮಾಡಲಾಗಿದೆ ಅಂತ?
ಪೃಥ್ವಿ, ಇಲ್ಲಿ ಪ್ರಮುಖವಾಗಿ ಈ ಶಾಲೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಎರಡು ವಿಚಾರ ಇದೆ. ಒಂದು, ಬಹುತೇಕ ಬೆಂಗಳೂರಿನಲ್ಲಿರುವಂತಹ ಖಾಸಗಿ ಶಾಲೆಗಳೆಲ್ಲವೂ ಕೂಡ ಕಾರ್ಪೊರೇಟ್ ಶಾಲೆಗಳು. ಹೀಗಾಗಿ ಅವರಿಗೆ ಶಾಲೆಯ ಆಡಳಿತ ಮಂಡಳಿಯ ಒಡೆತನದಲ್ಲಿರುವಂತಹ ಶಾಲಾ ಮಕ್ಕಳ ವಾಹನಗಳಿದೆ. ಕೆಲವೇ ಕೆಲವು ಶಾಲೆಗಳಲ್ಲಿ ಮಾತ್ರ ನಾಳೆ ಅಂದ್ರೆ ಔಟ್ಸೋರ್ಸ್ ಅಲ್ಲಿ, ಅಂದ್ರೆ ಏಜೆನ್ಸಿಗಳ ಮೂಲಕವಾಗಿ ವಾಹನಗಳನ್ನ ಒಂದು ಆ ಟೆಂಡರ್ ರೂಪದಲ್ಲಿ ಪಡೆದುಕೊಂಡಿರುವಂತದ್ದು. ಅಂತ ಶಾಲೆಗಳಲ್ಲಿ ಒಂದಿಷ್ಟು ಸಮಸ್ಯೆಗಳಾಗ್ಬೋದು. ಮಕ್ಕಳನ್ನ ಶಾಲೆಗೆ ಕರೆತರುವಲ್ಲಿ ಪೋಷಕರು ಮತ್ತೆ ಶಾಲಾ ಆಡಳಿತ ಮಂಡಳಿಗೆ ಒಂದಿಷ್ಟು ಸಮಸ್ಯೆ ತಕರಾರುಗಳು ಎದುರಾಗಬಹುದು. ಆದ್ರೆ 80% ಶಾಲಾ ಆಡಳಿತ ಮಂಡಳಿಯ ಬಳಿಯೇ ಖಾಸಗಿ ವಾಹನಗಳಿರುವಂತಹ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾಗಿರುವಂತಹ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆ ಎದುರಾಗಲ್ಲ ಅನ್ನುವಂಥದ್ದು ಈಗಾಗಲೇ ಖಾಸಗಿ ಶಾಲೆಗಳ ಒಕ್ಕೂಟಗಳು ನಮಗೆ ಸ್ಪಷ್ಟಪಡಿಸಿರುವಂತದ್ದು. ಮತ್ತೊಂದು ಕಡೆಯಿಂದ ಇಲ್ಲೇನು ಈಗಾಗಲೇ ಕೆಲವು ಬೆಂಗಳೂರಿನಲ್ಲಿರುವಂತಹ ಕೆಲವು ಖಾಸಗಿ ಶಾಲೆಗಳು, ಅಂದ್ರೆ ಆರ್ಕಿಡ್ ಸಮೂಹ ಖಾಸಗಿ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಅಂತ ಕೆಲವು ಶಿಕ್ಷಣ ಸಂಸ್ಥೆಗಳು ಅವರ ಒಂದು ಸ್ವಇಚ್ಛೆಯ ಮೇರೆಗೆ ಈಗಾಗಲೇ ಒಂದು ರಜೆಯನ್ನ ಘೋಷಣೆ ಮಾಡಿರುವಂತದ್ದು. ನೀವೀಗಾಗಲೇ ಹೇಳಿದಾಗೆ ನಾಳೆ ಬಂದಾಗಿ ಏನಾದರೂ ಅಹಿತಕರ ಘಟನೆ ನಡೆದ್ರೆ ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಆತಂಕ ಎದುರಾಗುತ್ತೆ. ಆ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳು ರಜೆಯನ್ನ ಅಡ್ವಾನ್ಸ್ ಆಗಿ ಘೋಷಣೆ ಮಾಡಿರುವಂತದ್ದು. ಅದರ ಹೊರತಾಗಿ bengaluru ಇಡೀ ರಾಜ್ಯದಲ್ಲಿ 21,000 ಖಾಸಗಿ ಶಾಲೆ ಇದೆ. ಬೆಂಗಳೂರಿನ ಮಟ್ಟಿಗೆ ಮಾತಾಡೋದಾದ್ರೆ ಸುಮಾರು 9ರಿಂದ 11,000 ಖಾಸಗಿ ಶಾಲೆಗಳೇನಿದೆ, ಅಲ್ಲೆಲ್ಲವೂ ಕೂಡ 80% ಯಥಾಸ್ಥಿತಿಯಲ್ಲಿ ನಾಳೆ ಶಾಲೆಗಳು ತರಗತಿಗಳು ನಡೆಯುವಂತಹ ಸಾಧ್ಯತೆಗಳೇ ಹೆಚ್ಚು. ಪೃಥ್ವಿ.
ಓಕೆ, ಧನ್ಯವಾದ ಆಶಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ. Welcome back. ಶಕ್ತಿ ಯೋಜನೆಯಿಂದ ಖಾಸಗಿ ಬಸ್ ಮಾಲೀಕರು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಖಾಲಿ ನಿಂತಿದ್ರು ರಸ್ತೆ ತೆರಿಗೆ ಪಾವತಿಸಬೇಕಾದಂತ ಅನಿವಾರ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಶುಲ್ಕ ಪಾವತಿಸಲಾಗದೆ RTOಗೆ ಸರೆಂಡರ್ ಮಾಡ್ತಾ ಇದ್ದಾರೆ ಮಾಲೀಕರು ಬಸ್ಗಳನ್ನ. ಶಿವಮೊಗ್ಗ RTO ಡಿವಿಷನ್ನಲ್ಲಿ 187ಕ್ಕೂ ಹೆಚ್ಚಿನ ಬಸ್ಗಳು ಸರ್ಕಾರಕ್ಕೆ ಸರೆಂಡರ್ ಆಗಿದೆ. ಸರೆಂಡರ್ ಮಾಡಿ ರಸ್ತೆ ತೆರಿಗೆ ಪರ್ಮಿಟ್ ಶುಲ್ಕ ವಿನಾಯಿತಿಗೆ ಪ್ಲಾನ್ ಅನ್ನ ಮಾಡಲಾಗ್ತಾ ಇದೆ. ಬಸ್ಗಳ ಸರೆಂಡರ್ನಿಂದ ಶಿವಮೊಗ್ಗ RTOಗೆ 13,42,656 ರೂಪಾಯಿ ನಷ್ಟ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಇಲ್ಲಿ ಪ್ರಮುಖವಾಗಿ ಖಾಸಗಿ ಬಸ್ ಮಾಲೀಕರು ಯಾವ್ಯಾವ ರೀತಿಯಾಗಿ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಅಂದ್ರೆ, ಶಕ್ತಿ ಯೋಜನೆಯಿಂದಾಗಿ ಆಲ್ಮೋಸ್ಟ್ ಎಲ್ಲ ಗೌರ್ಮೆಂಟ್ ಬಸ್ಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಟ್ಯಾಕ್ಸ್ ಕಟ್ಟಲಿಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ಹೀಗಾಗಿ RTOಗೆ ಸರೆಂಡರ್ ಮಾಡ್ತಾ ಇದ್ದಾರೆ ಮಾಲೀಕರು ಬಸ್ಗಳನ್ನ.
ಸರ್, ಈಗ ಬಸ್ಗಳೆಲ್ಲ ಸರೆಂಡರ್ ಮಾಡ್ತಿದ್ದಾರೆ.
ಹೌದು ಸರ್.
ಎಸ್.
ಸರೆಂಡರ್ ಮಾಡೋದು ಅಂದರೆ ಸರೆಂಡರ್ ಯಾಕೆ ಮಾಡ್ತಾರೆ ಅಂದ್ರೆ ಅನಿವಾರ್ಯವಾಗಿ ಸರ್, ಆರ್ಥಿಕವಾಗಿ ಬಸ್ಸಿಗೆ ಕಾಲಕ್ಕೆ ಆರ್ಥಿಕ ನಷ್ಟ ಉಂಟಾದರೆ ಬಸ್ ಖಾಲಿ. ಈಗ ಉದಾಹರಣೆ ಯಾಕೆ ಅಂತಂದು ಹೇಳ್ತೀನಿ, ಶಿವಮೊಗ್ಗ ಸಾಗರ, ಶಿವಮೊಗ್ಗ ದುರ್ಗ, ಶಿವಮೊಗ್ಗ ಸಾಸ್ವೆಹಳ್ಳಿ ಅಂತ ಕಡೆ ಎಲ್ಲ ನಮ್ಮ ಪ್ರೈವೇಟು ಇದ್ದಾವೆ, KSRTC ಇದ್ದಾವೆ, ಶಿಕಾರಿಪುರ ಆ ಎಲ್ಲ ಮಾರ್ಗದಲ್ಲೂ ಇದ್ದಾವೆ. ಜನ ಏನು ಮಾಡ್ತಾರೆ, ಆಯ್ಕೆ ಮಾಡೋದು ಫ್ರೀ ಬಸ್ಸಿಗೆ ಹೋಗ್ತಾರೆ, ನಮ್ದಕ್ಕೆ ಬರಲ್ಲ. ಅವಾಗ ಅನಿವಾರ್ಯವಾಗಿ ನಾವು ಡೀಸೆಲ್ ಹಾಕ್ಸ್ಬೇಕು, ತೆರಿಗೆ ಕಟ್ಟಲೇಬೇಕು, ಟ್ಯಾಕ್ಸ್, ಆಮೇಲೆ ಇನ್ಸೂರೆನ್ಸ್ ಕಟ್ಟಲೇಬೇಕು, ಡ್ರೈವರ್ ಕಂಡಕ್ಟರ್ದು TA ಕೊಡಬೇಕು, ಆಮೇಲೆ ವೆಹಿಕಲ್ ಮೇಂಟೈನ್ ಮಾಡಬೇಕು, ಅದೆಲ್ಲ. ಆಮೇಲೆ ಬ್ಯಾಂಕ್ ಬಡ್ಡಿ ಕಟ್ಟಲೇಬೇಕು. ಅವರು ಸರ್ಕಾರ ಈ ಬ್ಯಾಂಕ್ನವ್ರು ಇದನ್ನೆಲ್ಲ ಕೇಳಲ್ಲ, ನೀನು ಲಾಸ ನಮಗೆ ಗೊತ್ತಿಲ್ಲ, ಸಾಲ ತಗೊಂಡು ಬಡ್ಡಿ ಕಟ್ಟು ಅಂತ. ಆಮೇಲೆ ತೆರಿಗೆ ನಾವು ಸರೆಂಡರ್ ಮಾಡಿದ್ರೆ ಅಟ್ಲೀಸ್ಟ್ ಟ್ಯಾಕ್ಸ್ ಉಳಿಯುತ್ತೆ, ಇನ್ಸೂರೆನ್ಸ್ ಉಳಿಯುತ್ತೆ. ಬಿಟ್ಟರೆ ಆರ್ಥಿಕವಾಗಿ ಪ್ರತಿ ಎಲ್ಲ ನಷ್ಟ ಆಗುತ್ತೆ. ಯಾಕಂದ್ರೆ ವಾಹನದ ಮೌಲ್ಯ ಕಡಿಮೆ ಆಗುತ್ತೆ. ಆಮೇಲೆ ಇದನ್ನೇ ನಂಬ್ಕೊಂಡಂಥ ವೃತ್ತಿ ನಮ್ಮ ವಾಹನ ಹೆಂಗೆ ತುಕ್ಕಿಡಿತೋ ಇವನ ಮನಸ್ಸಿಗೆ ಆರ್ಥಿಕ ನಷ್ಟ, ಇವನು ತುಕ್ಕಿಡಿತಾನೆ ಮನುಷ್ಯ. ಆ ಥರ.
ಶಿವಮೊಗ್ಗ ನಮ್ಮ ಪ್ರಾದೇಶಿಕ ಸಾರಿಗೆ ಕಚೇರಿ ವಿಭಾಗದಲ್ಲಿ ಸುಮಾರು 450 ಖಾಸಗಿ ಬಸ್ಸುಗಳು ಸಂಚಾರ ಮಾಡ್ತಾಯಿದ್ದಾವೆ. ಪ್ರತಿ ಬಸ್ಗೆ ತ್ರೈಮಾಸಿಕ ತೆರಿಗೆ 47,952 ರೂಪಾಯಿ ಪ್ರತಿ ಕ್ವಾರ್ಟ್ರಿಗೆ ಕಟ್ಟಬೇಕಾಗತ್ತೆ ರೀ. ಆಮೇಲೆ ಶಕ್ತಿ ಯೋಜನೆಯಿಂದ ನಮ್ಮ ಕಚೇರಿಯಲ್ಲಿ ಜೂನ್ 23ರಿಂದ ಆಗಸ್ಟ್ 23ರವರೆಗೆ 28 ಖಾಸಗಿ ಬಸ್ಸುಗಳು ಆರ್ದ್ಯರ್ಪಣೆಯಲ್ಲಿ ಇರುತ್ತವೆ. It means to say that ಸರೆಂಡರ್ನಲ್ಲಿ ಇರುತ್ತೆ. ಪ್ರತಿ ವಾಹನದಿಂದ 47,952 ಖಾಸಗಿ ಬಸ್ಗಳು 28 ಆದರೆ ಪ್ರತಿ ಕ್ವಾರ್ಟ್ರಿಗೆ ನಮಗೆ 13,42,656 ರೂಪಾಯಿ ನಷ್ಟ.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನಯ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ವಿನಯ್, ಶಕ್ತಿ ಯೋಜನೆ ಬಂದಿದೆ ಹೌದು, ಹಂಗನ್ಬಿಟ್ಟು ಎಲ್ಲಾ ಕಡೆನೂ ಕೂಡ ಗೌರ್ಮೆಂಟ್ ಬಸ್ಗಳಿಲ್ಲ. ಖಾಸಗಿ ಬಸ್ ಮೇಲೆ ಯಾವ ರೀತಿ ಡಿಪೆಂಡ್ ಆಗಿದ್ರು ಜನ ಖಾಸಗಿ ಬಸ್ಸಲ್ಲೇ ಓಡಾಡ್ತಾ ಇದ್ದಾರೆ. ಈಗ 187 ಬಸ್ಗಳು ಸರೆಂಡರ್ ಆಗಿದಾವೆ ಅನ್ನುವಂಥ ಲೆಕ್ಕ ಇದೆಯಲ್ಲ, ಶಕ್ತಿ ಯೋಜನೆ ಅಂದ್ರೆ ಜಾರಿಯಾದ ನಂತರ ಇವೆಲ್ಲವೂ ಕೂಡ ಸರೆಂಡರ್ ಆಗಿರೋದ ಅಥವಾ ಹಂತ ಹಂತವಾಗಿ ಹಿಂದೆಯಿಂದಲೂ ಕೂಡ ಸರೆಂಡರ್ ಆಗ್ತಾ ಇದಾವೆ, ಅದೇ ರೀತಿಯಾಗಿ ಕಟ್ಲಿಕ್ಕೆ ಆಗ್ದಲೇ ಇರುವಂತವ್ರು ಸರೆಂಡರ್ ಮಾಡ್ತಾ ಇರೋದಾ?
ಹೌದು ಪೃಥ್ವಿ, ಏನು ಶಿವಮೊಗ್ಗ, ಮಂಗಳೂರು ಹಾಗೆ ಏನು ದಾವಣಗೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಇವೆಲ್ಲ ಕಡೆನೂ ಕೂಡ ಖಾಸಗಿ ಬಸ್ಗಳೇ ಹೆಚ್ಚಾಗಿ ಓಡಾಡ್ತಾ ಇರೋದು. ಇದರಿಂದಾಗಿ ಶಿವಮೊಗ್ಗದಲ್ಲಿ ಸಂಚಾರಕ್ಕೆ ಯಾವುದೇ ರೀತಿ ತೊಂದರೆಗಳಾಗ್ತಿರ್ಲಿಲ್ಲ. ಆದ್ರೆ ಈಗ ಶಕ್ತಿ ಯೋಜನೆಯ ಬಿಸಿ ಈಗ ಖಾಸಗಿ ಬಸ್ ಮಾಲೀಕರಿಗೆ ತಾಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ 3 ತಿಂಗಳಿಂದ 187 ಬಸ್ಗಳು, ಅಂದ್ರೆ ಶಿವಮೊಗ್ಗ ವಿಭಾಗಕ್ಕೆ ಬರುವಂತಹ ಏನು ಮಂಗಳೂರು ಇರ್ಬೋದು, ದಾವಣಗೆರೆ ಇರ್ಬೋದು, ಹಾಗೆ ಚಿತ್ರದುರ್ಗ ಇರ್ಬೋದು, ಇವೆಲ್ಲವೂ ಖಾಸಗಿ ಬಸ್ಗಳನ್ನ 187 ರೂಟ್ ಗಳನ್ನ ಈಗ ಸರೆಂಡರ್ ಮಾಡಿದ್ದಾರೆ. ಇದಕ್ಕೆ ನೋಡ್ತಾ ಹೋದ್ರೆ ಖಾಸಗಿ ಬಸ್ನ ಮಾಲೀಕರು ಹೇಳುವ ಪ್ರಕಾರ ಒಂದು ತಿಂಗಳಿಗೆ 49,000 ಅಂದ್ರೆ ತ್ರೈಮಾಸಿಕವಾಗಿ 49,000 ರೂಗಳನ್ನ ಆ ರೂಟ್ಗೆ ಕಟ್ಬೇಕಾಗಿರುತ್ತೆ, ಏನು FC ಮಾಡಿಸ್ಬೇಕಾಗಿರುತ್ತೆ. ಅದರಿಂದಾಗಿ ವರ್ಷಕ್ಕೆ 2 ಲಕ್ಷ ರೂಗಳನ್ನ ಈಗ ನಾವು ಕಟ್ಬೇಕಾಗಿರುತ್ತೆ. ಆದ್ರೆ ಈ ಯಾವುದೇ ರೀತಿಯಿಂದಾಗಿ ಲಾಭದಾಯಕವಾಗ್ತಿಲ್ಲ. ಯಾಕಂದ್ರೆ ಖಾಸಗಿ ಬಸ್ಗಳಿಗೆ ಜನರು ಬರ್ತಾ ಇಲ್ಲ ಅನ್ನೋ ಒಂದು ಈಗ ಕೂಗು ಕೇಳಿ ಬರ್ತಾ ಇದೆ. ಕಳೆದ 3 ತಿಂಗಳ ಹಿಂದೆನೂ ಕೂಡ ಹಲವಾರು ಟ್ಯಾಕ್ಸಿ ಮಾಲೀಕರಾಗಿರ್ಬೋದು, ಹಾಗೆ ಆಟೋ ಚಾಲಕರಾಗಿರ್ಬೋದು, ಆ ಜೊತೆಗೆ ಬಸ್ ಮಾಲೀಕರುಗಳು ಒಂದು ರೀತಿಯಲ್ಲಿ ಆತಂಕಕ್ಕೊಳಗಾಗಿದ್ರು. ಈಗ ಅದರ ಮುಂದಿನ ಹಂತವಾಗಿ ಈಗ ಸರೆಂಡರ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕಳೆದ ಏನು ಕರೋನಾ ಇತ್ತು, ಕರೋನಾದಲ್ಲಿ ನೂರಾರು ಬಸ್ಗಳು ರೋಡಿಗಿಳಿದೆ ಸರೆಂಡರ್ ಮಾಡಿದ್ರು. ಈಗ ಮತ್ತೆ 187 ಬಸ್ಗಳು 3 ತಿಂಗಳಲ್ಲಿ ಅಂದ್ರೆ ಶಕ್ತಿ ಯೋಜನೆ ಬಂದ ನಂತರ ಈಗ ಏನು ಸರೆಂಡರ್ ಆಗಿರೋದು. ಒಂದು ರೀತಿಯಲ್ಲಿ ಈಗ ಸಂಚಾರಕ್ಕೆ ಇಲ್ಲಿ ಒಂದು ರೀತಿಯಲ್ಲಿ ಖಾಸಗಿ ಬಸ್ಗಳನ್ನೇ ಅವಲಂಬಿಸಿದ್ರು. ಆದ್ರೆ ಅದರಿಂದಾಗಿ ಈಗ ತೊಂದರೆ ಉಂಟಾಗ್ತಿದೆ. ಅದ್ರ ಜೊತೆಗೆ ಶಿವಮೊಗ್ಗದಲ್ಲಿ 41 ಅಂದ್ರೆ ಶಿವಮೊಗ್ಗ ನಗರಕ್ಕೆ ಅಂದ್ರೆ ಏನು KA 14 ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ 47 ಬಸ್ಗಳು ಈಗ ಅಲ್ಲಿ ವಾಪಸ್ ಅಂದ್ರೆ ಸರೆಂಡರ್ ಮಾಡಿದ್ದಾರೆ. ಇದ್ರ ಜೊತೆಗೆ 13 ಲಕ್ಷ ಚಿಲ್ಲರೆಗೂ ಹೆಚ್ಚು ಹಣ RTOಗೆ ಲಾಸ್ ಆಗಿದೆ. ಇದರಿಂದಾಗಿ ಮಾಲೀಕರು ಕೂಡ ಕಂಗೆಟ್ಟಿದ್ದಾರೆ. ಆದ್ರೆ ಏನು ಇದರಿಂದ ಸರೆಂಡರ್ ಮಾಡೋದ್ರಿಂದ 3 ತಿಂಗಳು 4 ತಿಂಗಳು ಬಸ್ ನಿಂತ್ಕೊಂಡಿದ್ರೆ ಅವರಿಗೆ ಒಂದು ರೀತಿಯಲ್ಲಿ ಅಲ್ಲಿ ಏನು ಕಟ್ಟಿರುವಂತ ಟ್ಯಾಕ್ಸ್ ಉಳಿಯುತ್ತೆ. ಅದರಿಂದ ಜೀವನ ನಡೆಸೋದಕ್ಕಾಗಲ್ಲ. ಈಗ ನಮ್ ಜೊತೆಗೆ ಬಸ್ ಚಾಲಕರಿಗಾಗಿರ್ಬೋದು, ಹಾಗೆ ಕಂಡಕ್ಟರ್ಗಳಿಗಾಗಿರ್ಬೋದು, ಕ್ಲೀನರ್ಗಳಿಗೆ ಯಾರಿಗೂ ಕೂಡ ಸಂಬಳ ಕೊಡಲು ಕೂಡ ಕಲೆಕ್ಷನ್ ಆಗ್ತಾ ಇಲ್ಲ. ಒಂದು ಬಸ್ಸಲ್ಲಿ ಸುಮಾರು ಒಂದು ದಿನಕ್ಕೆ ಒಂದು ಟ್ರಿಪ್ ಅಂತ ಹೇಳಿದ್ರೆ 15,000ರಿಂದ 20,000 ಕಲೆಕ್ಷನ್ ಆಗ್ತಿದ್ದಂತೂ ಈಗ ಕೇವಲ 5,000ರಿಂದ 6,000ಕ್ಕೆ ಬಂದಿಳಿದಿದೆ. ಇದು ಡೀಸೆಲ್ಗೂ ಕೂಡ ಸಾಕಾಗ್ತಿಲ್ಲ ಅಂತ ಹೇಳಿ ಕೊರಗನ್ನ ಈಗ ಖಾಸಗಿ ಏನು ಬಸ್ನ ಮಾಲೀಕರು ಹೊರಹಾಕ್ತಾ ಇದ್ದಾರೆ. ಇದ್ರ ಜೊತೆಗೆ ಈಗ ಏನು ಮುಂಬರುವ ದಿನಗಳಲ್ಲಿ ಖಾಸಗಿ ಬಸ್ಗಳಿಗೂ ಅಂದ್ರೆ ಶಿವಮೊಗ್ಗ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಹಾಗೆ ಮಂಗಳೂರು ಆಗಿರ್ಬೋದು, ಜೊತೆಗೆ ದಾವಣಗೆರೆ ಆಗಿರ್ಬೋದು, ಈ ಭಾಗಗಳಿಗೆ ಖಾಸಗಿ ಬಸ್ಗಳಿಗೂ ಕೂಡ ಶಕ್ತಿ ಯೋಜನೆಯನ್ನ ಕೊಡಿ ಅಂತ ಹೇಳಿ ಅವರು ಬೇಡಿಕೆಯನ್ನ ಇಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯಿಂದಲೂ ಸರ್ಕಾರ ಸ್ಪಂದಿಸಿಲ್ಲ. ಮುಂಬರುವ ದಿನಗಳಲ್ಲಿ ಎಷ್ಟು ಲಾಸ್ ಆಗಿದೆ ನೋಡ್ಕೊಂಡು ಅದನ್ನ ಮುಂದುವರಿತೀವಿ ಅಂತ ಕೂಡ ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ. ಒಟ್ಟಿನಲ್ಲಿ ಶಿವಮೊಗ್ಗದಲ್ಲಿರುವಂತಹ ಏನು ವಿಭಾಗಕ್ಕೆ ಸೇರಿದಂತಹ ಇನ್ನಷ್ಟು ಬಸ್ಗಳು ಕೂಡ ಇದೇ ರೀತಿ ಆದ್ರೆ ಏನು ಸರೆಂಡರ್ ಮಾಡುವ ಪರಿಸ್ಥಿತಿ ಎದುರಾಗುತ್ತೆ. ಜೊತೆಗೆ ಇಲ್ಲಿ ಸಂಚಾರ ವ್ಯವಸ್ಥೆಗೂ ಕೂಡ ಅಡಚಣೆ ಉಂಟಾಗುವ ಸಾಧ್ಯತೆ ಇದೆ. ಪೃಥ್ವಿ.
ಓಕೆ, ಧನ್ಯವಾದ ವಿನಯ್ ನಿಮ್ಮೆಲ್ಲ ಮಾಹಿತಿಗಾಗಿ. Welcome back. G20 ಶೃಂಗಸಭೆಗೆ ಇಂದು ತೆರೆ ಬೀಳುತ್ತೆ. ಇಂದು ಬೆಳಗ್ಗೆನೆ ರಾಜ್ಘಾಟ್ಗೆ ವಿಶ್ವ ನಾಯಕರು ಭೇಟಿಯನ್ನು ನೀಡಿ ಮಹಾತ್ಮ ಗಾಂಧೀಜಿ ಸಮಾಧಿಗೆ ನಮಿಸಿದ್ರು. ಬಳಿಕ ಸೌತ್ ಪ್ಲಾಜಾದಲ್ಲಿ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಬಳಿಕ ಒಂದು ಭವಿಷ್ಯದ ವಿಚಾರದ ಬಗ್ಗೆ ಸಭೆ ನಡೆಯಲಿದೆ. ಇಂದು G20 ಶೃಂಗಸಭೆಗೆ ತೆರೆ ಬೀಳಲಿದ್ದು, ಮುಂದಿನ ಅಧ್ಯಕ್ಷತೆ ಬ್ರೆಜಿಲ್ಗೆ ವಹಿಸಲಾಗುತ್ತೆ.
तेने कहिए मोह माया व्यापे दृढ़ वैराग्य जना मन मारे मम शूताणे लागे सकल तीर्थ ते।
ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಮಹಾತ್ಮ ಗಾಂಧೀಜಿ ಸಮಾಧಿ ಬಳಿ ವಿಶ್ವದ ಅಗ್ರಗಣ್ಯ ನಾಯಕರೆಲ್ಲರೂ ಕೂಡ ಬಂದು ನಮಸ್ಕರಿಸಿದ್ದು.
For joining us for this special occasion at Rajghat.
ಆ ಒಂದು ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಅವರಿಗೆ ಸನ್ಮಾನಿಸಿದ್ರು. ಅಮೆರಿಕದ ಅಧ್ಯಕ್ಷರಾಗಿರುವಂಥ Joe Biden, Britain ಪ್ರಧಾನಿಯಾಗಿರುವಂಥ ರಿಷಿ ಸುನಕ್ ಸೇರಿದಂತೆ ಸಾಕಷ್ಟು ದೇಶಗಳ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು, ಅದರ ಜೊತೆಗೆ ಆ ದೇಶದ ಪ್ರತಿನಿಧಿಗಳು ಭಾಗಿಯಾಗಿ ನಮನವನ್ನು ಸಲ್ಲಿಸಿದ್ರು.
We shall now have a moment's silence. Thank you, Excellencies.
ಅದಾದ ನಂತರ ಪ್ರಧಾನಮಂತ್ರಿಗಳು ಅದರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದಾರೆ. ನಿಮಗೆ ತೋರಿಸ್ತಾ ಇದೀವಿ, ಆ ದೃಶ್ಯಾವಳಿಗಳನ್ನ ಗಮನಿಸ್ಬೋದು. G20 ರಾಷ್ಟ್ರಗಳಲ್ಲಿ, ಅಂದರೆ G20 ಅಲ್ಲಿ ಬರುವಂಥ ರಾಷ್ಟ್ರಗಳ ನಾಯಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ರು. ಮತ್ತೊಂದು ದೃಶ್ಯ ಗಮನಿಸ್ಬೋದು ನೀವು. ರಿಷಿ ಸುನಕ್ ಅವರು I am proud Hindu ಅಂತ ಹೇಳ್ಕೊಂಡ್ರು ಮೊನ್ನೆ ಬಂದಂಥ ಸಂದರ್ಭದಲ್ಲಿ. ಬ್ರಿಟನ್ ಪ್ರಧಾನಿ ರಿಷಿ ಸುನಕ್ ದೆಹಲಿಯ ಅಕ್ಷರಧಾಮ ದೇಗುಲಕ್ಕೂ ಕೂಡ ಭೇಟಿಯನ್ನ ಕೊಟ್ಟರು. ರಿಷಿ ಸುನಕ್ ಹಾಗೂ ಪತ್ನಿ ಅಕ್ಷತಾ ಮೂರ್ತಿ ಜೊತೆಗೂಡಿ ಅಕ್ಷರಧಾಮ ದೇವಾಲಯಕ್ಕೆ ಬಂದಿದ್ರು. ದೇವಾಲಯದಲ್ಲಿ ದಂಪತಿಗೆ ಅದ್ಧೂರಿಯಾದಂಥ ಸ್ವಾಗತವನ್ನ ಕೋರಲಾಯಿತು. ದೇವಾಲಯದಲ್ಲಿ ರಿಷಿ ಸುನಕ್ ಹಾಗೂ ಪತ್ನಿ ಅಕ್ಷತಾ ಮೂರ್ತಿ ಆರತಿ ಬೆಳಗಿ ಪೂಜೆಯನ್ನ ಸಲ್ಲಿಸಿದ್ರು. ಭಾರತೀಯ ಸಂಸ್ಕೃತಿ ಬಗ್ಗೆ ಅವರಿಗೆ ತುಂಬಾ ಹೆಮ್ಮೆ ಇದೆ.
ಅವರು ಕೂಡ ಹೇಳ್ಕೊಂಡಿದ್ದಾರೆ, ಆಮೇಲೆ ಪ್ರೌಢ ಹಿಂದೂ ಅಂತ. ಇನ್ನು ಆಚರಣೆಗಳನ್ನು ಅವರು ಕೂಡ ಮಾಡ್ತಾ ಇರುವಂಥದ್ದು. ಇನ್ನು ತಮ್ಮ ತಾಯ್ನಾಡಿಗೆ ಬಂದಿರುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಅವರಿಗೆ ಈ ಬಾರಿ ಬಂದಿರುವಂಥ ಸಂದರ್ಭ ಮಾತ್ರ ತುಂಬ ವಿಶೇಷ. ಪ್ರಧಾನಿಯಾಗಿದ್ಕೊಂಡು ಬಂದಿರುವಂಥದ್ದು ಅವರು. ಸೊ ಹೀಗಾಗಿ ಇನ್ನೂ ಹೆಚ್ಚಿನ ಗೌರವ ಸಿಗ್ತಾ ಇರುವಂಥದ್ದು. ವಿಶೇಷವಾಗಿ ಪೂಜೆಯನ್ನೆಲ್ಲ ಸಲ್ಲಿಸಿದ್ದಾರೆ. ವಿಶ್ವ ಈ ಕ್ಷಣದವರೆಗಿನ ಸುದ್ದಿ ನೋಡ್ತಾರೆ News18. ಜಾಲ ನಮ್ಮದು, ಬಲ ನಿಮ್ಮದು.